Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಸಣ್ಣ ಪ್ರೊಮೋ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ಈ ಕಡೆ ಮನೆಯವರೆಲ್ಲ ಕೂತಿರ್ತಾರೆ. ಆಗ ರಂಗನಾಥ್ ಅವರು, ಶಾಂತಿ ಸೊಪ್ಪವ್ರು ಹೋಗ್ತಾ ಇದ್ದಾರೆ ಕಣೆ, ಸೊಪ್ಪವ್ರನ್ನ ಕರೀಲ, ಸೊಪ್ಪೇನಾದರೂ ತೆಕ್ಕೊಂತೀಯ ಅಂತ ಹೇಳಿದಾಗ, ಅಯ್ಯೋ ಕರೀರಿ, ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳಿ ಹೇಳ್ತಾರೆ. ಆಗ ಸರಿ ಅಂತ ಹೇಳಿ ರಂಗನಾಥ್ ಅವರು ಸೊಪ್ಪು ಅವರಿಗೆ ಬಾರಮ್ಮ ಒಳಗಡೆ ಅಂತ ಕರೆದಾಗ ಸೊಪ್ಪವಳು ಬರ್ತಾಳೆ. ಹಾಗೆ ನೀವು ತಪ್ಪು ತಿಳ್ಕೊಂಬೇಡಿ, ನಿಮ್ಗೆ ಎಷ್ಟು ವರ್ಷ ಅಂತ ಕೇಳಿದಾಗ ನನಗೆ ನಲ್ವತ್ತು ವರ್ಷ ಯಾಕೆ ಅಂತ ಹೇಳಿ ರಂಗನಾಥ್ ಅವ್ರು ಕೇಳಿದ್ದಕ್ಕೆ, ನಿಮ್ಮನ್ನು ನೋಡ್ತಾ ಇದ್ರೆ ನಲ್ವತ್ತು ವರ್ಷ ಆಗಿದೆ ಅಂತಲೂ ಅನಿಸಲ್ಲ, ಆ ರೀತಿ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅಂತ ಹೇಳಿ ಈ ಕಡೆ ಹೇಳಿದ ತಕ್ಷಣ ಈ ಕಡೆ ಶಾಂತಿಯವರಿಗೆ ಅವಳ ಮಾತು ಕೇಳಿಬಿಟ್ಟು ಶಾಕ್ ಆಗತ್ತೆ, ಇದೇನಿದು ನನ್ನ ಗಂಡನಿಗೆ ಇವಳು ಈ ರೀತಿ ಹೇಳ್ತಾ ಇದ್ದಾಳೆ, ನಿಮ್ಮನ್ನು ನೋಡ್ತಾ ಇದ್ರೆ ನೋಡಬೇಕು ಅಂತಲೇ ಅನಿಸ್ತಾ ಇರತ್ತೆ ಅಂತ ಹೇಳಿ ಈ ಕಡೆ ಸೊಪ್ಪಳು ರಂಗನಾಥ್ ಅವರನ್ನು ಹೊಗಳುತ್ತಾ ಇರ್ತಾಳೆ. ಈ ಕಡೆ ಶಾಂತಿಗಂತೂ ಚೆನ್ನಾಗಿ ಉರಿಯುತ್ತತೆ. ಇದು ನೀವು ಇವತ್ತಿನ ಸಣ್ಣ ಪ್ರೊಮೋಲ್ಲಿ ನೋಡ್ಬೋದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋ ವಾಚ್ ಮಾಡಿ. ಧನ್ಯವಾದಗಳು.